ಅಂದ್ರೆ ಅದು ಒಂದು ವ್ಯಕ್ತಿ ಅಲ್ಲ, ಅದು ಒಂದು ಶಕ್ತಿ ಇದ್ದ ಹಾಗೆ. ಅದು ಉತ್ತರ ಕರ್ನಾಟಕದ ಹುಲಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅವರು ಬಹಳಷ್ಟು ನೇರವಾಗಿ ಮಾತಾಡ್ತಾರ, ನಿಷ್ಠುರವಾಗಿ ಮಾತಾಡ್ತಾರ. ಯಾವುದೇ ಅಧಿಕಾರ ಸಿಗುತ್ತಾ, ನಂಗೆ ನಾಳೆ ಒಬ್ಬ ಮಿನಿಸ್ಟರ್ ಮಾಡ್ಬೋದು, ಮುಖ್ಯಮಂತ್ರಿ ಮಾಡ್ಬೋದು, ಮುಚ್ಕೊಂಡಿರ್ಬೇಕು ಅಂತಕ್ಕಂಥ ವ್ಯಕ್ತಿ ಅಲ್ಲ. ಏನಿದ್ರು ಮಾಡ್ಲೇ ಬಿಡ್ಲಿ, ನನಗೆ ಜನ ಅದರ ಅಂತಕ್ಕಂಥ ನೇರವಾಗಿರ್ತಕ್ಕಂಥ ವ್ಯಕ್ತಿ ಬಸವರಾಜ. ಇವತ್ತು ನೋಡಿ, ಅವರು 167ನೇ ಶಾಖೆ ಇವತ್ತು ನಮ್ಮ ಇಳಕಲ್ ನಗರದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಬ್ಯಾಂಕಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ಕೂಡ ಎಷ್ಟು ಮುನ್ನುಗ್ಗಿದ್ದಾರೆ ಅಂತಂದ್ರೆ ನಾವು ನಿಜವಾಗ್ಲೂ ಹೆಮ್ಮೆ ಪಡಬೇಕು. ಉತ್ತರ ಕರ್ನಾಟಕದವರು ಎಷ್ಟೆಷ್ಟು ಜನರಿಗೆ ಅವರು ಇವತ್ತು ಆರ್ಥಿಕ ಪರಿಸ್ಥಿತಿಯಿಂದ ಅನುಕೂಲ ಮಾಡಿದ್ದಾರೆ. ನಾನು ಕೂಡ ಅವ್ರ ಬ್ಯಾಂಕ್ನಲ್ಲಿ ಸಹಾಯ ತೆಗೆದುಕೊಂಡಿದ್ದೇನೆ. ಒಂದು ಯಾವುದೋ ಅರ್ಜೆಂಟ್ಗೋಸ್ಕರ ಒಂದು 8 ನಿಮಿಷದಲ್ಲೇ ನನಗೂ ಅವರು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಬಹಳಷ್ಟು ಜನರಿಗೆ ಈ ಆರ್ಥಿಕ ಪರಿಸ್ಥಿತಿಯಿಂದ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಈ ದೇಶದ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕಾಗಿ ಗೋಶಾಲೆ ಇರ್ಬೋದು, ಇವತ್ತು ಎಸ್ ಮಾರ್ಟ್ ಅನ್ನು ಉದ್ಘಾಟನೆ ಮಾಡಿದ್ದೀವಿ. ಅಲ್ಲಿರ್ತಕ್ಕಂಥ ಎಳೆ ನೀರು ನೋಡಿದ್ರೆ ಕುಂಕುಮ, ವಿಭೂತಿ, ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸಿದ್ದಾರೆ. ಅದರ ಜೊತೆಗೆ ಒಂದು ಔಷಧ ಕೇಂದ್ರ ಸುಮಾರು 20% ಇವತ್ತು ರಿಬೇಟ್ನಲ್ಲಿ ಅಂದ್ರೆ ನಮ್ಮ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಔಷಧ ಕೇಂದ್ರ. ಈ ಎಲ್ಲ ಕಾರ್ಯಗಳನ್ನು ಅವ್ರು ಮಾಡ್ಬೇಕಂತಿಲ್ಲ. ಅವ್ರು ಶಾಸಕರಾಗಿ ಆರಾಮ್ ಬೆಂಗಳೂರಾಗ ಅವ್ರ ಹೆಣ್ಣು ಮಕ್ಕಳು ಕರ್ಕೊಂಡು ಇಲ್ಲಿ ಇದ್ಕೊಂಡು ಆರಾಮ್ ಇರ್ಬೋದು. ಆದರೆ ಒಬ್ಬ ಶಾಸಕನಾಗಿ ನಾವು ನಮ್ಮಕ್ಕಿಂತ ಜನರಿಗೆ ಏನು ಕೊಟ್ಟಿವಿ ಅಂತಕ್ಕಂಥದ್ದು ಮುಖ್ಯ. ಒಬ್ಬ ಶಾಸಕನಾಗಿ ಈ ರಾಜ್ಯಕ್ಕೆ ಏನು ಕೊಟ್ಟಿವಿ, ಜನರಿಗೆ ಏನು ಕೊಟ್ಟಿವಿ, ಆರ್ಥಿಕ ದೃಷ್ಟಿಯಿಂದ, ಸಾಮಾಜಿಕ ದೃಷ್ಟಿಯಿಂದ, ಶೈಕ್ಷಣಿಕ. ಇವತ್ತು ಅವರು ದೊಡ್ಡ ಒಳ್ಳೆ ಸ್ಕೂಲ್ ಕೂಡ ಮಾಡಿದಾರೆ. ನಾನು ಹೋಗಿ ನೋಡಿದ್ದೇನೆ, ಅವ್ರು ಇದ್ದಿಲ್ಲ, ನಾನು ಹೋಗಿ ನೋಡಿದ್ದೇನೆ, ಒಳ್ಳೆ ಮಾದರಿಯ ಸ್ಕೂಲ್ ಮಾಡಿದ್ದಾರೆ. ಇವತ್ತು ಅವರು ಇವೆಲ್ಲ ಸೇವೆ ಈ ದೇಶಕ್ಕೆ ಮಾಡಿದ್ದಾರೆ, ಈ ರಾಜ್ಯಕ್ಕೆ ಮಾಡಿದ್ದಾರೆ ಅಂದ್ರೆ ನಾವು ಭಗವಂತನಲ್ಲೇ ಪ್ರಾರ್ಥನೆ ಮಾಡ್ಬೇಕು. ಇಂಥವರು ರಾಜ್ಯದ ಮುಖ್ಯಮಂತ್ರಿ ಆದರೆ ಈ ರಾಜ್ಯ ಸುಧಾರಿಸಲು ಎರಡನೇ ಮಾತಿಲ್ಲ, ದೇಶ ಉಳಿತೈತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಇನ್ನೂ ಬಹಳಷ್ಟು ಜನ ಮಾತನಾಡುತ್ತಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ನನಗೂ ಕೂಡ ಇವತ್ತು ಈ ಸಂಸ್ಥೆಯ ಸಿದ್ಧಶ್ರೀ ಸಂಸ್ಥೆಯವರು ನನ್ನ ಕರೆದು ನನಗೂ ಇಂತಹ ಒಂದು ಎಸ್ ಮಾರ್ಟ್ನ ಉದ್ಘಾಟನೆ ಮಾಡಲು ಅವಕಾಶ ಕೊಟ್ಟಂತ ಬಸನಗೌಡ ಪಾಟೀಲ್ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸಿದ್ಧಶ್ರೀ ಸಂಸ್ಥೆ ನಿರ್ದೇಶಕರಿಗೆ ವಂದಿಸಿ, ನಾನು ಕೂಡ ನನ್ನ ಹತ್ರ ರೊಕ್ಕಿಲ್ಲ, ಎಲ್ಲ ಖರ್ಚು ಮಾಡಿಸ್ಬಿಟ್ಟಿನಿ ನೀವು ಕ್ಷೇತ್ರದಾಗ. ಆದರೂ ಕೂಡ ನಾನು ನನಗೆ ಆತ್ಮೀಯರಿದ್ದಾಗ ಎಲ್ಲರ ಜೊತೆ ಒಟ್ಟು 2 ಕೋಟಿ ರೂಪಾಯಿ ಬ್ಯಾಂಕಿಗೆ ನಾನು ಡಿಪಾಸಿಟ್ ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ನಮ್ಮ ನವೀನ್ ಅವರು ವಿಜಯ್ ಅವರಿಗೆ 20 ಲಕ್ಷ ನೀವು ಕಳಿಸಿರ್ಬೇಕು. ನಾನು ಇನ್ನೂ 1 ಕೋಟಿ 80 ಲಕ್ಷ ನಿಮ್ಗೆ ಇನ್ನೂ ಒಂದ್ 2 ತಿಂಗಳಲ್ಲಿ 2 ಕೋಟಿ ಡಿಪಾಸಿಟ್ ನನ್ನ ಮುಖಾಂತರ ಈ ಬ್ಯಾಂಕಿಗೆ ಕಳಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅವ್ರ ಜೊತೆ ಅವ್ರ ಬಸನಗೌಡರು ದೊಡ್ಡ ಕೈ ನಮ್ದೊಂದು ಏನೋ ಸಣ್ಣ.